ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಒಂದು ಚಿಕ್ಕ ಕೆಲಸದ ಮೇಲೆ ಒಂದ್ ಕಡೆ ಬಂದಿದ್ದೆ. ಸೊ ತುಂಬಾ ಸುಂದರವಾಗಿದೆ ಇಲ್ಲಿ ನೇಚರ್, ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಸ್ನೇಹಿತರ ಮಾವನ ಮನೆ ಇದು. ಇಲ್ಲಿಗೆ ಬಂದಿದ್ವಿ ಒಂದು ಕೆಲಸದ ಮೇಲೆ. ಸೊ ಹಾಗಾಗಿ ಇಲ್ಲಿ ವಾತಾವರಣ ಎಲ್ಲ ನೋಡಿ ನನಗೆ ತುಂಬಾ ಖುಷಿ ಆಯ್ತು. ಹಾಗಾಗಿ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಮೊಬೈಲ್ನಲ್ಲೇ ವಿಡಿಯೋ ಮಾಡ್ತಾ ಇರೋದು. ಸೊ ಬನ್ನಿ, ಒಂದು ರೌಂಡ್ ಇವರ ತೋಟಕ್ಕೆ ಹೋಗ್ಬಿಟ್ಟು ಬರೋಣ. ತೋಟ ಎಲ್ಲ ಹೇಗಿದೆ ಅಂತ ನೋಡ್ಕೊಂಡು ಬಂದಂಗಾಯ್ತು, ನೋಡೋಣ. ಓಕೆನಾ? ಓಕೆ, ಫುಲ್ ಡೀಪ್ ಆಗಿದೆ ನೋಡಿ. ವಿಡಿಯೋ ಹೆಂಗ್ ಬರುತ್ತೋ ಗೊತ್ತಿಲ್ಲ, ನೋಡೋಣ ಹೇಗ್ ಬರುತ್ತೆ ಅಂತ. ಈ ಮೊಬೈಲ್ನಲ್ಲಿ ಫಸ್ಟ್ ಟೈಮ್ ಟ್ರೈಪಾಡಿಗೆ ಮೌಂಟ್ ಮಾಡ್ಕೊಂಡು ಮಾಡ್ತಾ ಇರೋದು ವಿಡಿಯೋ. ವಿಡಿಯೋ ಸ್ಟೇಬಲ್ ಆಗಿ ಬರುತ್ತಾ ಇಲ್ವಾ ಗೊತ್ತಿಲ್ಲ. ಇದು ಪೇರಲ ಗಿಡ, ಅಡ್ಡಿಲ್ಲ, ತೊಂದ್ರೆ ಇಲ್ಲ. ನೋಡಿ, ಬಾಳೆ ಕೊನೆ ಕೊಯ್ದಿಟ್ಟಿದ್ದಾರೆ ಮನೆಗೆ ತಗೊಂಡು ಹೋಗೋಕೆ. ಎಷ್ಟು ಚೆನ್ನಾಗಿದೆ ನೋಡಿ, ಚೆನ್ನಾಗಿ ಬೆಳೆದಿದೆ ಬಾಳೆಕಾಯಿ. ಹಾ ನೋಡಿ, ಇದೆಲ್ಲ ತೋಟ ಸ್ನೇಹಿತರೆ, ಅಡಿಕೆ ತೋಟ. ಇಲ್ಲಿ ಅಡಿಕೆ ಬೆಳೆನೇ ಜಾಸ್ತಿ ನಮ್ ಕಡೆ. ಹಾಗೆ ಅಡಿಕೆ, ಬಾಳೆ ಎಲ್ಲದೂ ಇದೆ ಇಲ್ಲಿ. ಹಾ, ಅಡ್ಡಿಲ್ಲ ಅಡ್ಡಿಲ್ಲ, ನಾ ಹೋಗ್ತೀನಿ. ಒಬ್ರು ವಿಶೇಷ ವ್ಯಕ್ತಿಗಳಿದ್ದಾರೆ ಇಲ್ಲಿ, ಅವ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಅವ್ರ ಮನೆಗೆ ಬಂದಿರೋದು ನಾನು. ಆ ವಿಡಿಯೋ ಆಮೇಲೆ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಅವ್ರ ತೋಟ ಎಲ್ಲ ಒಂದ್ ರೌಂಡ್ ಓಡಾಡ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇಲ್ಲೇ ಇದ್ದಾರೆ ನೋಡಿ. ಹಿಂಗೆ ಒಂದ್ ರೌಂಡ್ ಹಾಕೊಂಬರೋಣ. ಆ ಜೋಗಕ್ಕೆ ಹೋಗೋಣ ಹೇಳ್ತಾ ಇದ್ದ ಅನಂತಣ್ಣ. ಹೋಗೋಣ ಅಲ್ದ, ಬಂದ್ ಎರಡು ನಿಮಿಷ. ನೋಡಿ ಸ್ನೇಹಿತರೆ, ವೆನಿಲಾ ಬಳ್ಳಿ, ಐಸ್ ಕ್ರೀಮ್ಗೆಲ್ಲ ಫ್ಲೇವರ್ ಹಾಕ್ತಾರಲ್ಲ, ವೆನಿಲಾ ಫ್ಲೇವರ್ ಅಂತ ಹೇಳ್ತೀವಲ್ಲ, ಅದು ಇದ್ರಲ್ಲೇ ಇದೇ ಬಳ್ಳಿಯಲ್ಲಿ ಬೆಳೆಯೋದು ವೆನಿಲಾ. ನೋಡ್ಕೊಂಬಿಡಿ ಹೆಂಗಿರುತ್ತೆ ಅಂತ. ಸಾಮಾನ್ಯವಾಗಿ ಹಳ್ಳಿ ಕಡೆ ಇದ್ದವ್ರಿಗೆ ಗೊತ್ತಿರುತ್ತೆ, ಸಿಟಿ ಕಡೆ ಇದ್ದವ್ರಿಗೆ ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ನಾನು ತೋರಿಸ್ತಾ ಇರೋದು.
ಮತ್ತ ಹಳ್ಳಿ ಕಡೆ ಇದ್ದವ್ರು ಕಮೆಂಟ್ ಮಾಡ್ಬಿಟ್ಟಿರ, ಏ ಇದೆಲ್ಲ ಏನು ನಮ್ಗೆ ಗೊತ್ತಿಲ್ವಾ ಅಂತೇಳಿ. ಗೊತ್ತಿಲ್ಲದೆ ಇರೋರಿಗೆ ಮಾಹಿತಿ ಇರ್ಲಿ ಅಂತ ಹೇಳಿ ತೋರಿಸ್ತಾ ಇರೋದು. ಇದು ನೋಡಿ, ಇದು ನಾವು ಬೆಂಗಳೂರಿನಲ್ಲಿ ಪೆಪ್ಪರ್ ಅಂತ ಹೇಳ್ತೀವಲ್ಲ, ಪೆಪ್ಪರ್ ಬಳ್ಳಿ ಇದು, ಕಾಳು ಮೆಣಸು. ನೋಡಿ ಹೆಂಗಿರುತ್ತೆ ಅಂತ ಕಾಣಿಸ್ತಾ ಇದೆಯಾ? ಇದು ಕಾಳು ಮೆಣಸು ಬಳ್ಳಿ ಇವ್ರ ತೋಟದ್ದು. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ, ಕಾಣಿಸ್ತಾ ಇದೆಯಾ? ಹಾ, ಓಕೆ. ಇವಾಗ ಹಿಂಗೆ ಒಂದು ರೌಂಡ್ ಹಾಕೊಂಬಂದ್ಬಿಡೋಣ. ಹಾ,
ಸರ್ವ ಸಾಂಬಾರ್ ಗಿಡ,
ಸರ್ವೆ
ಸರ್ವ ಸಾಂಬಾರ್.
ಸರ್ವ ಸಾಂಬಾರ್ ಗಿಡ ಅಂತ ಸ್ನೇಹಿತರೆ ಇದು. ಅವ್ರು ತೋರಿಸ್ತಾ ಇದಾರೆ. ಇದು ಎಂತದು ಗೊತ್ತಾದಿಲ್ಲ ನಂಗೆ, ನಮ್ಮಲ್ಲೆಲ್ಲ ಇಲ್ಲ ಕಣ್.
ಪಲಾವ್ ಪಲಾವ್ ಪೌಡ್ರಿಗೆ ಬರ್ತದೆ ಇದು.
ಹಾ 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 ಹಾ
ಪಲಾವ್ ಪಲಾವ್ ಪೌಡ್ರಿಗೆ ಹಾಕ್ತಾ ಬಳಸ್ತಾರೆ ಇದನ್ನ.
ನೋಡಿ ಸ್ನೇಹಿತರೆ, ಇದು ಪಲಾವ್ಗೆ ಬಳಸ್ತಾರಂತೆ, ಪಲಾವ್ ಪೌಡ್ರಿಗೆ. ಅದ್ರದ್ದು ಚಿಕ್ಕ ಗಿಡ ಇದೆ ನೋಡಿ, ಎಲ್ಲ ಬೆಳ್ಕೊಂಡಿದಾರೆ ಅವ್ರ ತೋಟದಲ್ಲೇ.
ಈ ಎಲೆಗಳನ್ನ ಇದನ್ನ ತಿನ್ನಕ್ ಬರ್ತದೆ. ಇದು ಸರ್ವ ಸಾಂಬಾರ ಅಂತ ಕರೀತಾರೆ ಇದನ್ನ.
ಓಕೆ, ಹಾ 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 ಅಂದ್ರೆ ಪರಿಮಳ ಇರುತ್ತೆ ಅಂತೆ.
ಪರಿಮಳ ಪಲಾವ್ ಪೌಡ್ರಿಗೆ ಬರ್ತದೆ.
ಹಾ, ಸರಿ ಸರಿ ಸರಿ. ನೋಡಿ ಸ್ನೇಹಿತರೆ ಹೆಂಗಿದೆ ಎಲೆ ನೋಡಿ, ಹಿಂಗಿದೆ. ಪಲಾವಿಗೆಲ್ಲ ಬಳಸ್ತಾರಂತೆ ಸ್ನೇಹಿತರೆ, ಫ್ಲೇವರಿಗೆ. ಆಯ್ತು, ನೋಡಿ ಹೆಂಗಿದೆ. ಎಲ್ಲ ತರಹದ ಗಿಡಗಳನ್ನು ಹಾಕೊಂಡಿದ್ದಾರೆ ತೋಟದಲ್ಲಿ. ಇವ್ರ ಬಗ್ಗೆ ಒಂದು ವಿಶೇಷವಾಗಿ ಒಂದು ವಿಡಿಯೋ ಮಾಡ್ತೀರಿ. ಇವಾಗ ಸದ್ಯಕ್ಕೆ ಸಣ್ಣ ಸಣ್ಣ ವಿಡಿಯೋಗಳನ್ನು ಮಾಡ್ಕೊಂಬಿಡೋಣ, ಆಮೇಲೆ ಇವ್ರ ಬಗ್ಗೆ ಪರಿಚಯ ಮಾಡಿಸ್ಕೊಡ್ತೇನೆ ನಿಮ್ಗೆ. ಇವರಿಗೋಸ್ಕರ ನಾನು ಇಲ್ಲಿಗೆ ಬಂದಿರೋದು. ಇದು ನೋಡಿ ಸ್ನೇಹಿತರೆ, ಜಾಯಿಕಾಯಿ ಗಿಡವಂತೆ.
ಇನ್ನೂ ಫಲ ಬಿಟ್ಟಿಲ್ಲ, ಬಂದಿಲ್ಲ.
ಹಾ, ಇದು ಹೊಟ್ಟೆ ನೋವಿಗೆ ಇದಕ್ಕೆಲ್ಲ ಬತ್ತಲ್ದ?
ಹೌದು, ಇದು ಹೊಟ್ಟೆ ನೋವಿಗೂ ಬರ್ತದೆ, ಮತ್ತೆ ಮಕ್ಕಳ ನಿದ್ರೆ ಹೀನತೆ ಇತ್ಯಾದಿಗೆ ಉಪಯೋಗ ಬರ್ತದೆ
ಹಾ ಹೌದು. ನೋಡಿ ಸ್ನೇಹಿತರೆ, ಮಕ್ಕಳ ಸಮಸ್ಯೆಗಳೇನಾದ್ರು ಇದ್ರೆ ಅದಕ್ಕೂ ಬರುತ್ತಂತೆ ಅಂತ.
ಜಾಯಿಕಾಯಿ.
ಜಾಯಿಕಾಯಿ, ಜಾಯಿಕಾಯಿ ಗಿಡ ಇನ್ನೂ ಬಂದಿಲ್ಲ ಫಲ, ಇನ್ನು ಬೆಳವಣಿಗೆ ಹಂತದಲ್ಲಿದೆ ಇದು. ಇಲ್ಲಿ ಡ್ರಿಪ್ ಅನ್ನು ಹಚ್ಚಿದ್ದಾರೆ ಗಿಡಗಳಿಗೆ. ನೋಡಿ, ಇಲ್ಲೇ ಒಂದು ಕೊಳ ಇದೆ. ಪೈಪ್ ಹೊಡೆದೋದಕ್ಕಂತಲ್ದ? ಹ್ಮ್ ಇಲ್ಲೇ ಒಂದು ಚಿಕ್ಕ ಕೊಳ ಇದೆ ಸ್ನೇಹಿತರೆ, ನೋಡ್ಕೊಂಡ್ ಬರೋಣ. ನಮ್ದು ಕನ್ನಡ ಭಾಷೆ ಸ್ವಲ್ಪ ಚೇಂಜ್ ಇರುತ್ತೆ, ನಾವು ಮಾತಾಡೋದು ಹವ್ಯಕ ಭಾಷೆಯಲ್ಲಿ ಮಾತಾಡ್ತೀವಿ ಮನೆಯಲ್ಲಿ, ಓಕೆನಾ? ತಪ್ಪು ತಿಳ್ಕೊಂಬಿಡಿ. ಮತ್ತೆ ನಮ್ದು ಕನ್ನಡ ಭಾಷೆನೇ ಹವ್ಯಕ ಭಾಷೆ. ನೋಡಿ, ಇಲ್ಲೊಂದು ಕೊಳ ಇದೆ, ಯಾವಾಗ್ಲೂ ಟ್ವೆಂಟಿ ಫೋರ್ ಅವರ್ಸ್ ನೀರು ಇರುತ್ತೆ ಸ್ನೇಹಿತರೆ. ಎಷ್ಟು ಸುಂದರವಾಗಿದೆ ನೋಡಿ, ಕಾಣಿಸ್ತಾ ಇದೆಯಾ? ನೋಡೋಣ, ಟೈಮ್ ಇದ್ರೆ ಒಳ್ಳೊಳ್ಳೆ ಶಾರ್ಟ್ಸ್ ತಕೊಂಡು ಹೋಗೋಣ. ಸುಮ್ಮನೆ ಒಂದ್ ರೌಂಡ್ ತೋರ್ಸೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಮೇಲ್ಗಡೆ ಇರೋದೆಲ್ಲ ಹುಲ್ಲಿನ ಬೇಣ ಅಂತ ಹೇಳ್ತೀವಿ ನಾವು.
ಫುಲ್ ಕಾಡು ಸ್ನೇಹಿತರೆ, ಫುಲ್ ಡೀಪ್ ಫಾರೆಸ್ಟ್ ಅಲ್ಲಿ ಮಧ್ಯದಲ್ಲಿ ಇವ್ರದ್ದು ಮನೆ ಇದೆ. ತುಂಬಾ ಚೆನ್ನಾಗಿದೆ. ಅದಕ್ಕೆ ಒಂದು ವಿಡಿಯೋ ಮಾಡೋಣ ಅಂತ ಅನಿಸ್ತು, ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ, ನಿಮ್ಗೆ ತೋರ್ಸೋಣ ಅಂತೇಳಿ. ಇವರು ಈ ಇಲ್ಲಿ ಈ ಕೊಳದಿಂದ ನೀರನ್ನ ಅವ್ರವ್ರ ತೋಟಕ್ಕೆ ಸಪ್ಲೈ ಮಾಡ್ಕೊಂಡಿದ್ದಾರೆ ನೋಡಿ. ಪೈಪ್ ಹೋಗೋದು ಕಾಣಿಸ್ತಾ ಇದೆಯಾ? ಪೈಪ್ ಲೈನ್ ಹೋಗಿದೆ ನೋಡಿ. ನೋಡಿ, ಇಲ್ಲಿಂದ ತೋಟಕ್ಕೆಲ್ಲ ಇವರು ನೀರ್ ಬಿಟ್ಕೊಂತಾರೆ, ನೀರಾವರಿ ಮಾಡ್ಕೊಂಡಿದ್ದಾರೆ. ಇದೆಂತ ಗಿಡ ಇದು?
ಅದು ಪುನರ್ಪುಳಿ, ಮುರಗಲ.
ಪುನರ್ಪುಳಿ ಅಂದ್ರೆ? ಹಾ, ಇದು ಮುರುಗ್ಲು ಹಣ್ಣು. ಈ ಕೋಕಂ ಜ್ಯೂಸ್ ಬರುತ್ತಲ್ಲ ಸ್ನೇಹಿತರೆ, ಅದ್ರದ್ದು ಗಿಡ ನೋಡಿ. ಕೋಕಂ ಜ್ಯೂಸ್ ಬರುತ್ತಲ್ಲ, ರೆಡ್ ಕಲರ್ ನೀವು ನೋಡಿರ್ತೀರಿ, ಅದ್ರದ್ದು ಗಿಡ ಇದು ಕೋಕಂ. ಇದಕ್ಕೆ ಸಾಂಬಾರಿಗೆಲ್ಲ ಬಳಸ್ತಾರೆ ಸ್ನೇಹಿತರೆ, ಹುಳಿಗೋಸ್ಕರ ನಮ್ಮ ಹಳ್ಳಿ ಕಡೆ ಎಲ್ಲ ಸಾಂಬಾರಿಗೆಲ್ಲ ಬಳಸ್ತಾರೆ. ಇದ್ರ ಹಣ್ಣು ರೆಡ್ ಕಲರ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಬೆಳೆದಿಲ್ಲ ಇನ್ನ, ಇನ್ನ ಬೆಳವಣಿಗೆಯಲ್ಲಿ ಇದೆ ಗಿಡ.
ಇದು ಒಂದು ಇದು ಉಪ್ಪಾಗೆ.
ಉಪ್ಪಾಗೆ ಇದಕ್ಕೆಂತ ಇದು ಎಂತಕ್ ಬತ್ತಿದು?
ಉಪ್ಪಾಗೆ ಇದು ಹುಳಿಗೆ ಹೋಗುದೆಯ, ಸಾಂಬಾರ್ ಪದಾರ್ಥಕ್ಕೆ ಹುಳಿಗೆ ಬಳಸೋದೆಯ.
ಹಾ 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 ಇದು
ಆದರೆ ಭಾರಿ ಹುಳಿ ಅದು. ಆ ರಬ್ಬರ್ ಥರ ಒಂದು ಒಂದು ಹಣ್ಣಿಂದು ಹದಿನೈದು ದಿವಸ ಪದಾರ್ಥಕ್ಕೆ ಬರ್ತದೆ.
ಆ ಬಾ ಹುಳಿಗೆ ಉಪಯೋಗಿಸ್ತಾರಂತ ಸ್ನೇಹಿತರೆ.
ಗಿವ್ ಹೀಗೆ ನೆನೆಸಿಟ್ಕೊಂಡು ಗಿವ್ಚಿದ್ರೆ ಆಯಿತು, ಬೇಕಾದಷ್ಟು ಬಳಸ್ಕೊಳ್ಳೋದು ಮತ್ತು ಹಾಗೆ ನೆನೆಸಿಟ್ಟು ಬಿಡೋದು, ಆ ಥರ ಅದು ಹುಣಸೆಹಣ್ಣು ಥರ ಇಟ್ಕೊಳ್ಬೋದು ಎಷ್ಟೋ ಸಮಯ.
ಹಾ ಹಾ ಓಕೆ. ಹಾ, ಇದು ಗಿಡ ಏನ್ ನೋಡ್ತಾ ಇದ್ದೀರಾ, ಇದು ಹುಳಿಕಾಯಿ ಅಂತ ಸ್ನೇಹಿತರೆ. ಒಂದು ಹಣ್ಣು ಹದಿನೈದು ದಿನ ಅಡ್ಗೆಗೆ ಉಪಯೋಗಿಸ್ಬೋದಂತೆ, ಅಷ್ಟು ಹುಳಿ ಇರುತ್ತಂತೆ ಅಂತ ಹೇಳ್ತಾ ಇದಾರೆ.
ಡ್ರೈ ಮಾಡಿ ಇಟ್ಕೊಳ್ಬೇಕು.
ಡ್ರೈ ಮಾ ಡ್ರೈ ಆಗಿ ಇಟ್ಕೋಬೇಕಂತೆ ಹಣ್ಣು. ಓಕೆ, ಮುಂದೆ ಹೋಗೋಣ.
ಹೋಗೋಣ.
ಕೊನೆ ಕೊಯ್ಲು ಆತಾ ಇಲ್ಲದ ಒಂದ್ಸಲ ಅದ.
ನಾವು ಒಂದು ಸಲ ಆಯ್ತು, ಒಂದು ಸಲ ಗೋಟಾಗಿ ತೆಗೆದ್ವಿ.
ಹಾ ಹಾ ಹಾ
ಇನ್ನೊಂದು ಇಪ್ಪತ್ತು ದಿವಸ ಬಿಟ್ಟು ಇನ್ನೊಮ್ಮೆ.
ಹಾ ಹಾ
ಈ ಸಲ ಏನು ಕಾಯಿ ಅಡಿಕೆ ಮಾಡುವ ವಿಚಾರ ಇಲ್ಲ, ಕೆಂಪಡಿಕೆ ವಿಚಾರನೇ ಇಲ್ಲ.
ಹಾ ಹೌದು, ಇಲ್ಲೆಲ್ಲ ಕೆಂಪಡಿಕೆ ಅಂತ ಮಾಡ್ತಾರೆ ಸ್ನೇಹಿತರೆ. ಕೆಂಪಡಿಕೆ ಮಾಡಲ್ವಂತೆ, ಎಲ್ಲ ಚಾಲಿ ಗೋಟು. ನಮ್ ಕಡೆ ಎಲ್ಲ ಏನ್ ಮಾಡ್ತಾರೆ ಅಂತಂದ್ರೆ, ಅಡಿಕೆನ ಹಸಿದ ಕೊಯ್ದ್ಬಿಟ್ಟು ಅದನ್ನ ಕ್ಲೀನಾಗಿ ಬೇಯಿಸಿ ಅದಕ್ಕೆ ಕಲರ್ ಹಾಕ್ಬಿಟ್ಟು ಅಡಿಕೆ ಕೆಂಪು ಕಲರ್ ಇರುತ್ತಲ್ಲ ಆ ಥರ ಮಾಡಿ ಸೇಲ್ ಮಾಡ್ತೀವಿ. ಅದಕ್ಕೆ ಬೆಲೆ ಸ್ವಲ್ಪ ಜಾಸ್ತಿ, ಅದ್ರ ಕೆಲಸನೂ ಅಷ್ಟೇ ಜಾಸ್ತಿ ಇರುತ್ತೆ. ಇವರು ಫುಲ್ ಡ್ರೈ ಅಡಿಕೆನ ಫುಲ್ ಒಣಗಿಸ್ತಾರೆ, ಒಣಗಿಸ್ಬಿಟ್ಟು ಚಾಲಿ ಅಂತ ಹೇಳ್ತೀವಿ.
ಬೆಳೆ ಅಡಿಕೆನೇ, ನಾವು ಬೆಳೆ ಅಡಿಕೆನೇ ಜಾಸ್ತಿ ಮಾಡಿ.
ಹಾ, ಬೆಳೆ ಅಡಿಕೆನ ಮಾಡಿ ಇವರು ಮಾರ್ಕೆಟಿಗೆ ಹಾಕ್ತಾರಂತೆ.
ಕೂಲಿ ಸಮಸ್ಯೆ,
ಹಾ ಹಾ
ಯಾರು ಸಿಗಲ್ಲ.
ಹ್ಮ್ ಅವ್ರು ಹೇಳ್ತಾ ಇದಾರೆ ಇಲ್ಲಿ ಕೂಲಿಕಾರರು ಯಾರು ಸಿಗಲ್ಲ, ತುಂಬಾ ಕಷ್ಟ ಅಂತ. ಏನಕ್ಕಂತಂದ್ರೆ ಫುಲ್ ಕಾಡಲ್ವಾ, ಕಾಡ್ ಮಧ್ಯೆ ಇದೆ ಇವ್ರ ಮನೆ. ಸೊ ಹಾಗಾಗಿ ಸಿಟಿಯಿಂದ ತುಂಬಾ ದೂರ ಸ್ನೇಹಿತರೆ. ನೀವು ಅಂಗಡಿಗೆ ಹೋಗ್ಬೇಕು ಅಂದ್ರೆ ಒಂದ್ ಹತ್ತು ಹದಿನೈದು ಕಿಲೋಮೀಟರ್ ದೂರ ಹೋಗ್ಬೇಕು. ಸೊ ಹಾಗಾಗಿ ಕೂಲಿಕಾರಕರು ಇಲ್ಲಿ ಸಿಗೋಲ್ಲ ಅಂತ ಹೇಳ್ತಾ ಇದಾರೆ. ಅದಕ್ಕೋಸ್ಕರ ಇವರು ಅಡಿಕೆನ ಫುಲ್ ಬೆಳೆದು ಹಣ್ಣಾದ್ಮೇಲೆ ಅದನ್ನ ಬಿಸಿಲಿಗೆ ಒಣಗಿಸ್ಬಿಟ್ಟು ಫುಲ್ ಡ್ರೈ ಮಾಡಿ ಅವರು ಮಾರ್ಕೆಟಿಗೆ ಹಾಕ್ತಾರೆ ಅಡಿಕೆನ. ನಮ್ ಕಡೆ ಎಲ್ಲ ಕೆಂಪು ಅಡಿಕೆ ಮಾಡ್ತೀವಿ, ಅದನ್ನ ಅಡಿಕೆನ ಬೇಯಿಸ್ಬಿಟ್ಟು ಮಾಡ್ತೀವಿ. ಅದು ಕೆಲಸ ತುಂಬಾ ಇರುತ್ತೆ.
ಆ ಕೆಲ ಕೆಂಪಡಿಕೆ ಮಾಡೋದಾದ್ರೆ ಹಸಿರಡಿಕೆನೇ ತೆಗಿಬೇಕಾಗ್ತದೆ.
ಹಾ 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 ಹೌದು.
ಚಾಲಿ ಮಾಡೋದಾದ್ರೆ ಆ ಥರ ಕೆಂಪಾಗಿರೋದು.
ಹಾ, ಅವ್ರು ಹೇಳ್ತಾ ಇದಾರೆ ಕೆಂಪು ಅಡಿಕೆ ಮಾಡೋದಾದ್ರೆ ಅಡಿಕೆ ಈ ಅಡಿಕೆ ಏನಿರುತ್ತೆ ಇದು ಹಸಿರು ಬಣ್ಣದಲ್ಲಿ ಇರುತ್ತೆ. ಆ ಅಡಿಕೆನ ನಾವು ಸುಲ್ದು ಬಿಟ್ಟು ಬೇಯಿಸ್ತೀವಿ. ನಾವು ಅಡಿಕೆನ ಫುಲ್ ಡ್ರೈ ಮಾಡೋದಾದ್ರೆ ಕೆಂಪು ಅಡಿಕೆ ಫುಲ್ ಹಣ್ಣಾಗಿರ್ಬೇಕು ಅಡಿಕೆ. ನೋಡಿ ಇಲ್ಲಿ ಕಲರ್ ಇದೆಯಲ್ಲ, ಇದು ಇನ್ನ ಕೆಂಪು ರೆಡ್ ಕಲರ್ ಬರುತ್ತೆ. ಆ ತರ ಅಡಿಕೆನ ಫುಲ್ ಡ್ರೈ ಮಾಡಿ ಒಣಸ್ಬಿಟ್ಟು ನಾವು ಮಾರ್ಕೆಟಿಗೆ ಹಾಕ್ತೀವಿ. ನೋಡಿ ಇಲ್ಲೂ ಮೆಣಸಿನ ಬಳ್ಳಿ ಇದೆ, ಪೆಪ್ಪರ್ ಇದನ್ನೆಲ್ಲ ಬೆಳಿತಾರೆ ನೋಡಿ, ಹಳ್ಳಿಯಲ್ಲೇ ಬೆಳಿತಾರೆ. ಇದನ್ನ ಒಣಗಿಸ್ಬಿಟ್ಟು ಫುಲ್ ಬ್ಲ್ಯಾಕ್ ಕಲರ್ ಬರುತ್ತೆ. ಅದನ್ನ ನಿಮ್ಗೆ ಮಾರ್ಕೆಟಲ್ಲೆಲ್ಲ ಸಿಗುತ್ತಲ್ಲ ಪೆಪ್ಪರ್ ಪೌಡರ್ ಅಂತ, ಇದರಿಂದನೇ ಮಾಡಿರೋದು. ಇದು ನ್ಯಾಚುರಲ್ಲು.
ಇದು ಇದು ಒಂದು ಹುಳಿ ಗಿಡ.
ಇದು ಒಂದು ಹುಳಿ ಗಿಡ ಸ್ನೇಹಿತರೆ. ನೋಡಿ, ಬಿಂಬ್ಳಕಾಯಿ ಅಂತ ಹೇಳ್ತೀವಿ
ಅದೇ ಚಟ್ ಹಾ ಬೆಂಬಲ ಚಟ್ನಿ ಚಟ್ನಿ ಭಾರಿ ರುಚಿ ಆಗ್ತದೆ.
ಸ್ನೇಹಿತರೆ. ಇದ್ರಲ್ಲಿ ಉಪ್ಪಿನಕಾಯಿ ಚಟ್ನಿ ಎಲ್ಲ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಹುಳಿ ಮತ್ತೆ ಟೇಸ್ಟ್ ಇದೆಯಲ್ಲ ಸಖತ್ತಾಗಿರುತ್ತೆ. ಇದು ಕೂಡ ಒಂದು ಹುಳಿ ಗಿಡನೇ.
ಅದು ಕರ್ಮ ಕರ್ಮ ಪಂಚಧಾರೆ,
ಇದು ಕರಮದ್ಲೆಕಾಯಿ ಅಂತ ಹೇಳ್ತೀವಿ ನಮ್ ಕಡೆ,
ಪಂಚಧಾರೆ ಅಂತ ಅದು ಕರಿತೀವಿ.
ಪಂಚಧಾರೆ ಅಂತ ಕರೀತಾರಂತೆ. ನೋಡಿ ಈ ತರ ಇರುತ್ತೆ.
ಐದು ಧಾರೆಗಳಿರ್ತವೆ ಅವು.
ಹ್ಮ್ ನೋಡಿ ಈ ತರ ಇದೆ. ಇದು ಹುಳಿ. ಇದನ್ನೇ ನಮ್ ಕಡೆ ಎಲ್ಲ ಇದ್ರದ್ದು ಪದಾರ್ಥಗಳನ್ನ ಊಟಕ್ಕೆ ಆ ತಂಬ್ಳಿ ಈ ತರದ್ದೆಲ್ಲ ಏನಾದ್ರು ಮಾಡ್ತಾ ಇರ್ತಾರೆ. ನಮ್ಮ ಅಮ್ಮಂಗ್ ಗೊತ್ತು.
ಚಟ್ನಿ ಚಟ್ನಿ ಬಿಳಿ ಚಟ್ನಿ,
ಚಟ್ನಿ, ಬಿಳಿ ಚಟ್ನಿ ಎಲ್ಲ ಮಾಡ್ತಾ ಇರ್ತಾರೆ. ನೋಡಿ ಕಾಯಿ ಈ ತರ ಇದೆ. ಇದ್ರದ್ದು ಗಿಡ ಇಲ್ಲಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ, ಎಷ್ಟು ಒಳ್ಳೆ ನೆರಳು ಕೊಡುತ್ತೆ ಅಂದ್ರೆ ಫುಲ್ ಹರಡ್ಕೊಂಡಿದೆ ಎಲ್ಲ ಕಡೆನು. ಇದು ಹುಳಿ, ಹುಳಿಗೆ ಉಪಯೋಗಿಸುವಂತದ್ದು. ಸಾರನ್ನೆಲ್ಲ ಮಾಡ್ತಾರೆ ಕೆಲವೊಬ್ರು. ಹಳ್ಳಿ ಕಡೆ ನೀವು ತರಕಾರಿ ಇಲ್ಲ ಅಂತಂದ್ರುನು ಹಳ್ಳಿ ಕಡೆ ಪದಾರ್ಥಗಳನ್ನ ಆರಾಮಾಗಿ ಮಾಡ್ತಾರೆ. ಒಂದು ತಿಂಗಳ ತನಕ ತರಕಾರಿ ಇಲ್ಲ ಅಂತಂದ್ರೂ ನಾವು ಅಡುಗೆ ಪದಾರ್ಥಗಳನ್ನೆಲ್ಲ ಆರಾಮಾಗಿ ಮಾಡ್ಬೋದು. ಆ ತರ ಎಲ್ಲ ಬೆಳ್ಕೊಂಡಿದ್ದಾರೆ ಇಲ್ಲಿ. ತೆಂಗು ಇಂಗು ಒಂದ್ ಇದ್ದು ಬಿಟ್ರೆ ಏನಾದ್ರೂ ಒಂದ್ ಅಡ್ಗೆ ಮಾಡ್ತಾರೆ ಸ್ನೇಹಿತರೆ.
ತೆಂಗು ತೆಂಗು ಇದೆ, ತೆಂಗು ಇದೆ ಅಲ್ಲ.
ಹಾ, ತೆಂಗಿನ ಗಿಡನ ಹಾಕೊಂಡಿದ್ದಾರೆ ಅಡುಗೆಗೆ ನೋಡಿ.
ಹಳ್ಳಿ ಕಡೆ ಎಲ್ಲ ತರಕಾರಿನೇ ಬೇಕು ಅಂತಿಲ್ಲ ಸ್ನೇಹಿತರೆ, ನ್ಯಾಚುರಲ್ ಆಗಿ ಸಿಗುವಂತ ಪದಾರ್ಥಗಳನ್ನು ಬಳಸ್ಕೊಂಡು ಅಡುಗೆ ಮಾಡ್ತಾರೆ.
ಇದು ಕರಲಿಕ್ಕೆ ಔಷಧಿ ಗಿಡ,
ಹ
ಕರಲಿಕ್ಕೆ ಔಷಧ ಗಿಡ
ಎಂತ ಔಷಧಿ ಇದು
ಇದು. ಮಂಡಿ ನೋವು, ಸೊಂಟ ನೋವು, ಬೆನ್ನು ನೋವು ಇತ್ಯಾದಿಗಳಿಗೆ.
ನೋಡಿ ಸ್ನೇಹಿತರೆ, ಇದು ಈ ಎಲೆ ನೀವು ನೋಡ್ತಾ ಇದ್ದೀರಾ, ಇದು ಮಂಡಿ ನೋವು, ಇದಕ್ಕೆಲ್ಲ ಔಷಧಿ ಗಿಡವಂತೆ ನೋಡಿ. ಮಂಡಿ ನೋವಿಗೆಲ್ಲ ಒಳ್ಳೆ ಔಷಧಿ ಅಂತ ಆಯ್ತು ಇದು. ಔಷಧಿ ಗಿಡಗಳನ್ನು ಕೂಡ ಬೆಳೆಸ್ಕೊಂಡಿದ್ದಾರೆ ಅವರ ತೋಟದಲ್ಲಿ. ಅವ್ರು ಹೇಳಿದ್ರು ನಮ್ಗೆ ಔಷಧಿಗೆ ಬರುತ್ತೆ ಅಂತ ಹೇಳಿ. ಇದು ಕೊಡ ಸ್ನೇಹಿತರೆ ನೋಡಿ.
ಇಲ್ಲಿ ಇನ್ನೊಂದಿತ್ತು ಫೋಟೋ, ಮಳೆಗಾಲದಲ್ಲಿ ತೆಗಿ ತೆಗಿಬೇಕು ಅದು ಜೂನ್ ಜುಲೈದಲ್ಲಿ ಚೆನ್ನಾಗಿ ಗಿಡ ಬೆಳೆದಿರ್ತದೆ.
ಹ್ಮ್ ಹೌದು ನೋಡಿ ಸ್ನೇಹಿತರೆ, ಎಲ್ಲ ಅಡಿಕೆ ಹಣ್ಣಾಗಿ ಎಲ್ಲ ಉದುರಿದೆ ನೋಡಿ. ಇದನ್ನ ಬೆಳಗ್ಗೆ ಅವರು ಟಿಫನ್ ಎಲ್ಲ ಮಾಡ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬರ್ತಾರೆ ತೋಟಕ್ಕೆ. ಇದನ್ನೆಲ್ಲ ಕ್ಲೀನಾಗಿ ಒಂದು ಚೀಲ ತಂದ್ಕೊಂಡು ಇದನ್ನೆಲ್ಲ ಆರಿಸ್ಕೊಂಡು ಬಿಸಿಲಲ್ಲಿ ಫುಲ್ ಡ್ರೈ ಮಾಡ್ತಾರೆ ನೋಡಿ. ತುಂಬಾ ಕೆಲಸ ಇರುತ್ತೆ ಸ್ನೇಹಿತರೆ. ತುಂಬಾ ಗಿಡಗಳನ್ನೆಲ್ಲ ಹಾಕೊಂಡಿದ್ದಾರೆ. ಹೋಗೋಣ. ಹಾ ಇವಾಗ
ಪಕ್ಕದ ತೋಟ ಬಂದ್ಬಿಡ್ತು ಆ ಕಡೆ.
ಹಾ ಆ ಕಡೆ ಪಕ್ಕದ ತೋಟ ಅಂತೆ, ಕಳೆ ಇದೆಯಲ್ಲ, ಇವ್ರ ತೋಟ ಫುಲ್ ಕ್ಲೀನ್ ಆಗಿ ನೀಟಾಗಿ ಇಟ್ಕೊಂಡಿದ್ದಾರೆ ತೋಟನ. ಇಲ್ಲಿ ಗೊಬ್ಬರ ಎಲ್ಲ ಯಾವ್ದು ಯೂಸ್ ಮಾಡ್ತೀವಿ? ದಡ್ಡಿ ಗೊಬ್ಬರನ ಅಥವಾ?
ನಾವು ದಡ್ಡಿ ಗೊಬ್ಬರ ಜಾಸ್ತಿ,
ಹಾ, ಇವ್ರ ತೋಟದಲ್ಲಿ ದಡ್ಡಿ ಗೊಬ್ಬರ ಅಂದ್ರೆ ಹಸುವಿನ ಸೆಗಣಿನ ಗೊಬ್ಬರ ಮಾಡ್ತಾರೆ, ಅದನ್ನ ಉಪಯೋಗಿಸ್ತಾರೆ.
ಅದನ್ನೇ ಯಾವಾಗಲೂ ಅದೇ.
ತುಂಬಾ ಒಳ್ಳೇದದು ಆಕ್ಚುಲಿ. ಗಿಡ ಮ ಇದು ಅಡಿಕೆ ಗಿಡಕ್ಕೆಲ್ಲ ತುಂಬಾ ಒಳ್ಳೆ ಗೊಬ್ಬರ, ನಾವು ಅದನ್ನ ಉಪಯೋಗಿಸೋದು. ಈ ಹಳ್ಳಿಗಳಲ್ಲೆಲ್ಲ ಸರ್ಕಾರಿ ಗೊಬ್ಬರ ಆ ಥರದ್ದೆಲ್ಲ ಉಪಯೋಗಿಸಲ್ಲ, ಏನಿದ್ರು ದಡ್ಡಿ ಗೊಬ್ಬರ ಬೆಸ್ಟ್. ಇಲ್ಲಿ ಹಳ್ಳಿ ಕಡೆ ಏನ್ ಮಾಡ್ಕೊಂತಾರೆ ಅಂತಂದ್ರೆ ಒಂದು ಚಿಕ್ಕ ಗುಂಡಿ ತರ ಮಾಡ್ಕೊಂತಾರೆ. ಅದಕ್ಕೆ ಮನೇಲಿ ಎಲ್ಲ ಈ ಹಳ್ಳಿಗಳಲ್ಲಿ ಎಲ್ಲರ ಮನೇಲೂ ಹಸುಗಳನ್ನ ಇಟ್ಕೊಂಡಿರ್ತಾರೆ, ಸಾಕಿರ್ತಾರೆ. ಆ ಸೆಗಣಿನೆಲ್ಲ ಬೆಳಗ್ಗೆ ಎದ್ಬಿಟ್ಟು ಕ್ಲೀನಾಗೆಲ್ಲ ತೆಗೆದ್ಬಿಟ್ಟು ಆ ಗುಂಡಿಗೆ ಹಾಕ್ತಾರೆ, ಆಯ್ತಾ. ಆಮೇಲೆ ಕೆಲವೊಂದಿಷ್ಟನ್ನೆಲ್ಲ ಸೊಪ್ಪುಗಳನ್ನೆಲ್ಲ ಕಡ್ದು ಕ್ಲೀನಾಗಿ ಆ ಸೆಗಣಿ ಮೇಲೆ ಮುಚ್ಚುತ್ತಾರೆ. ಅದೇ ತರ ದಿನ ಸ್ಟೆಪ್ ಬೈ ಸ್ಟೆಪ್ ಹಂಗೆ ಮಾಡ್ತಾ ಹೋಗ್ತಾರೆ.
ಮತ್ತೆ ಏನಿರೋದು ಅದರಲ್ಲೇ ಹಾಕ್ತಾರೆ.
ಅದು ಹಾ ಒಂದ್ ಐದಾರು ತಿಂಗಳು ಆದ ನಂತರ ಕ್ಲೀನಾಗಿ ಆ ಎಲೆ ಎಲ್ಲ ಕರಗಿರುತ್ತೆ. ನಾವೇನ್ ಸೊಪ್ಪನ್ನ ಕಟ್ ಮಾಡಿ ಹಾಕಿರ್ತೀವಿ ಅದಷ್ಟು ಕ್ಲೀನಾಗಿ ಕರಗಿ ಗೊಬ್ಬರ ಆಗಿರುತ್ತೆ. ಆ ಗೊಬ್ಬರನ ತೆಗೆದುಕೊಂಡು ಗಿಡಗಳಿಗೆ ಹಾಕ್ತಾರೆ. ಯಾವುದು ಕೂಡ ವೇಸ್ಟ್ ಮಾಡಲ್ಲ ಸ್ನೇಹಿತರೆ. ಹಳ್ಳಿ ಕಡೆ ಸೆಗಣಿ ಆಗಿರ್ಬೋದು, ಮತ್ತೆ ಈ ಅಡಿಕೆದು ಸೋಗೆ ಅಂತ ಹೇಳ್ತೀವಿ, ಹಾಳೆ, ಯಾವುದು ಕೂಡ ವೇಸ್ಟ್ ಆಗಲ್ಲ ನೋಡಿ. ಇದು ಹಂಬಾಳೆ ಅಂತ ಹೇಳ್ತೀವಿ ಇದಕ್ಕೆ, ಇದನ್ನು ಕೂಡ ವೇಸ್ಟ್ ಮಾಡಲ್ಲ ಇವ್ರು. ಇದನ್ನು ಕ್ಲೀನಾಗಿ ಚಿಕ್ಕದಾಗಿ ಕಟ್ ಕಟ್ ಮಾಡಿ ಅವ್ರ ಹಸುಗಳಿಗೆ ಕೊಡ್ತಾರೆ. ಹಸುಗಳಿಗೆ ಇದೊಂದು ಅಂದ್ರೆ ತುಂಬಾ ಪ್ರಾಣ.
ತುಂಬಾ ಇಷ್ಟವಾದ ಪದಾರ್ಥ ಹಸುಗಳಿಗೆ. ಹಾಗಾಗಿ ತೋಟಕ್ಕೆ ಬಂದು ಇದನ್ನೆಲ್ಲ ಆರ್ಸ್ಕೊಂಡು ಹೋಗಿ ಅವ್ರ ಹಸುಗಳಿಗೆ ಮೇಯಿಸ್ತಾರೆ. ಹಸುಗಳಿಗೂ ತುಂಬಾ ಖುಷಿ ಆಗುತ್ತೆ, ನ್ಯಾಚುರಲ್ ಪದಾರ್ಥ.
ಒಂದು ತಿಂಗಳ ಸಾಕು, ಅವನು ಕಳಿಸ್ತಾ ತಿಪ್ಪಲೆ
ಇವರ ಮನೆಯವರು ಇವರು
ಎಲ್ಲ ಮಾಡಿ ಬೆಳೆಸ್.
ನೋಡಿ. ಇಲ್ಲಿ ಇವರು ಇವರೆಲ್ಲ ಹೂವಿನ ಗಿಡಗಳನ್ನೆಲ್ಲ ಬೆಳೆಸ್ಕೊಂಡಿದ್ದಾರೆ ನೋಡಿ. ಸೇವಂತಿಗೆ ಹೂವು ನಾವು ಬೆಂಗಳೂರಲ್ಲಿ ನೋಡ್ತೀವಲ್ಲ, ಅದೇ ಹೂವು ನೋಡಿ. ನಾನಾ ತರದ ಸೇವಂತಿಗೆ ಹೂವನ್ನು ಬೆಳೆಸ್ಕೊಂಡಿದ್ದಾರೆ. ತುಳಸಿ ಗಿಡ ಇದೆ, ಮತ್ತೆ ಇನ್ನು ಸೀತಾಫಲ ಗಿಡ ಇದೆ, ತೋರಿಸ್ತೀನಿ ಬನ್ನಿ. ನೋಡಿ ಸೀತಾಫಲ ಕಾಯಿ, ಸೀತಾಫಲ ಕಾಯಿ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ಇಲ್ಲೇ ಇದೆ ನೋಡಿ, ಒಂದು ತೋರಿಸ್ತೀನಿ, ಕಾಣಿಸ್ತಾ ಇದೆಯಾ? ಇದು ಸೀತಾಫಲ ಸ್ನೇಹಿತರೆ.
ಇನ್ನೂ ಚಿಕ್ಕ ಚಿಕ್ಕದು ಬರ್ತಾ ಇದೆ.
ಹಾ, ನಾವು ಮನೆಗೆ ಬಂದ ತಕ್ಷಣ ನಮ್ಗೆ welcome drink ಕೊಟ್ರು, ಇದೊಂದು ಕೊಟ್ರು, ಹಣ್ಣು. ಹಣ್ಣನ್ನು ಚೆನ್ನಾಗಿ ತಿಂದ್ವಿ, ತುಂಬಾ ಸ್ವೀಟ್ ಆಗಿದೆ, ಸಕ್ಕರೆಕ್ಕಿಂತನೂ ಸ್ವೀಟ್ ಆಗಿದೆ, ಅಷ್ಟು ಚೆನ್ನಾಗಿದೆ ಹಣ್ಣು. ಎಲ್ಲ ಬೆಳೆಸ್ಕೊಂಡಿದ್ದಾರೆ ನೋಡಿ. ಇಲ್ಲೂ ಮಾವಿನ ಗಿಡ ಇದೆ ಒಂದು, ಇಲ್ಲೂ ಮಾವಿನ ಹಣ್ಣುಗಳು ಬೆಳಿತಾರೆ. ಇದು ನೋಡಿ, ಇದು ಚಿಕ್ಕ ಮೆಣಸು ಅಂತ, ಚಿಟ್ಟ ಮೆಣಸು ಅಂತೀವಿ ನಮ್ಮ ಹಳ್ಳಿ ಕಡೆ ಪದಾರ್ಥಗಳಿಗೆ ಇದನ್ನ ಬಳಸೋದು.
ಚಟ್ನಿಗೆ ಭಾರಿ ಟೇಸ್ಟ್,
ಹಾ, ನೋಡೋದಕ್ಕೆ ತುಂಬಾ ಚಿಕ್ಕದು, ಅದೇ ಹೇಳ್ತಾರಲ್ಲ ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದು ಅಂತ, ಹಂಗೆ ನೋಡಕ್ಕೆ ಅಂತ ತುಂಬಾ ಚಿಕ್ಕದಿದೆ, ಆದ್ರ ಬಟ್ ಖಾರ ಮಾತ್ರ ನೆಕ್ಸ್ಟ್ ಲೆವೆಲ್.
ಖಾರ ಜಾಸ್ತಿ.
ಇಲ್ಲಿ ಹಳ್ಳಿ ಕಡೆ ಎಲ್ಲ ಚಟ್ನಿ ಇದಕ್ಕೆಲ್ಲ ಇದನ್ನು ಉಪಯೋಗಿಸೋದು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ, ಮತ್ತೆ ದೇಹಕ್ಕೆ ಹಾನಿ ಅಲ್ಲ, ತುಂಬಾ ಒಳ್ಳೇದು ಇದು ಮೆಣಸು, ಆರೋಗ್ಯಕ್ಕೆ ತುಂಬಾ ಒಳ್ಳೇದಂತೆ. ಮತ್ತೆ ಇವರು ಇಲ್ಲಿ ಬದನೆಕಾಯಿ ಕೂಡ ಬೆಳೆಸ್ಕೊಂಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಬೆಳವಣಿಗೆ ಆಗಿದೆ ಬದನೆಕಾಯಿ, ಕಾಣಿಸ್ತಾ ಇದೆಯಾ ನೋಡಿ, ಎಷ್ಟು ಸುಂದರವಾಗಿ ಫಲವತ್ತತೆಯಾಗಿ ಬೆಳೆದಿದೆ ನೋಡಿ, ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಇವರಿಗೆ ತರಕಾರಿ ಪೇಟೆಗೆ ಹೋಗ್ಬೇಕು ಅಂತಾನೆ ಇಲ್ಲ, ಮನೆಯಲ್ಲೇ ಎಲ್ಲ ಬೆಳ್ಕೊಂಡ್ಬಿಟ್ಟಿದ್ದಾರೆ ನೋಡಿ, ಎಷ್ಟು ಸುಂದರವಾಗಿ ಬೆಳೆದಿದೆ, ಕಾಣಿಸ್ತಾ ಇದೆಯಾ ನೋಡಿ. ಇದು ಬದನೆಕಾಯಿ ಗಿಡ.
ಆ ಕಡೆ ಬಳ್ಳಿಯಲ್ಲಿ ಕಾಯಿದ್ದೇನು
ಈ ಕಡೆ ಇದು ಚಿನ್ನಿಕಾಯಿ ಅಲ್ದಾ ನೋಡಿ, ಚಿನ್ನಿಕಾಯಿ ಕೂಡ ಬೆಳ್ಕೊಂಡಿದ್ದಾರೆ. ಬಳ್ಳಿ ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ ಒಂದು ಬೆಳವಣಿಗೆ ಹಂತದಲ್ಲಿ ಇದೆ, ಇನ್ನು ದೊಡ್ಡದಾಗುತ್ತಿದ್ದು. ಇದಕ್ಕೆ ಚಿನ್ನಿಕಾಯಿ ಅಂತ ಹೇಳ್ತಾರೆ. ಇದರಲ್ಲಿ ಪಾಯಸ ಆ ಮತ್ತೆ ಇನ್ನಿತರ ಪದಾರ್ಥಗಳನ್ನ ಮಾಡೋದಕ್ಕೆ ತುಂಬಾ ಹಾ ಕಡುಬು ಇದಕ್ಕೆಲ್ಲ ಒಳ್ಳೆ ಟೇಸ್ಟಿ
ಕಡುಬು ಕಡುಬು ಮಾಡ್ತಾರೆ.
ಫಲ ಇದು ನೋಡಿ, ಎರಡ್ ಮೂರು ಇದೆ, ಚೆನ್ನಾಗಿ ಬೆಳವಣಿಗೆಯಲ್ಲಿ ಇದೆ. ಇದೊಂದು ಪಪ್ಪಾಯಿ ಗಿಡ ಹಾಕೊಂಡಿದ್ದಾರೆ. ಮತ್ತೆ ಇದ್ರಲ್ಲೂ ಕೂಡ ನಾವು ಪದಾರ್ಥಗಳನ್ನು ಮಾಡ್ತೀವಿ. ತಂಬಳಿ ಅಂತ ಮಾಡ್ತಾರೆ ನಮ್ ಕಡೆ ಎಲ್ಲ, ಅದಕ್ಕೂ ಉಪಯೋಗಿಸ್ಕೊಂತಾರೆ.
ಹಸಿರು ತಂಬಳಿ, ಹಸಿರು ತಂಬಳಿ, ಹಸಿರು ತಂಬಳಿ
ಹಾ, ಹಸಿರು ತಂಬಳಿ ಅಂತ ಮಾಡ್ತಾರೆ. ಇದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೇದು, ಔಷಧಿ ಗುಣ ಉಳ್ಳಂತಹ ಒಂದು ಗಿಡ ಇದು ನೋಡಿ.
ಹಾಗಲ್ಲ.
ಆಮೇಲೆ ಇಲ್ಲೂ ಒಂದಿಷ್ಟಿದೆ, ನಾನು ಆಮೇಲೆ ತೋರಿಸ್ತೀನಿ. ಇಲ್ಲಿ ಹೋಗಕ್ ಬರುತ್ತಾ ಇಲ್ವೋ ಗೊತ್ತಿಲ್ಲ. ಹಾ, ಇಲ್ಲೂ ಸುಮಾರು ಗಿಡಗಳನ್ನು ಮಾಡ್ಕೊಂಡಿದ್ದಾರೆ ನೋಡಿ. ಇದೇ ನಾನು ಹೇಳಿದ್ದು. ಹಾ, ಇದಕ್ಕೆ ನಾವು ಗೊಬ್ಬರ ಗುಂಡಿ ಅಂತ ಹೇಳ್ತೀವಿ ನೋಡಿ. ಹಸುವಿನ ಸೆಗಣಿ ಎಲ್ಲ ಒಂದ್ ಗುಂಡಿಯಲ್ಲಿ ಶೇಖರಣೆ ಮಾಡಿ ಈ ತರ ಹುಲ್ಲುಗಳನ್ನೆಲ್ಲ ಹಾಕ್ತಾರೆ. ಕೆಳಗಡೆ ಸೆಗಣಿ ಬರುತ್ತೆ, ಮೇಲ್ಗಡೆ ಹುಲ್ಲು ಹಾಕ್ತಾರೆ. ಮತ್ತೆ ನೆಕ್ಸ್ಟ್ ಡೇ ಮತ್ತೆ ಸೆಗಣಿ ಹಾಕ್ತಾರೆ, ಅದ್ರ ಮೇಲೆ ಮತ್ತೆ ತಿರ್ಗಾ ಹುಲ್ಲು ಹಾಕ್ತಾರೆ. ಇದೆಲ್ಲ ಕ್ಲೀನಾಗಿ ಒಂದು ಒಂದು ಐದಾರು ತಿಂಗಳು ಬೇಕು, ಕ್ಲೀನಾಗಿ ಗೊಬ್ಬರ ಆಗುತ್ತೆ. ಈ ಹುಲ್ಲೆಲ್ಲ ಕರಗುತ್ತೆ, ಬ್ಲ್ಯಾಕ್ ಕಲರ್ ಆಗುತ್ತೆ. ಇದನ್ನ ನಾವು ತೋಟಕ್ಕೆ ಗೊಬ್ಬರವಾಗಿ ಹಾಕ್ತಿವಿ ನೋಡಿ. ಹಸುವಿದು ಏನೇ ಇರ್ಲಿ, ಸೆಗಣಿ ಇರ್ಲಿ, ಮೂತ್ರ ಇರ್ಲಿ, ಯಾವುದೇ ವೇಸ್ಟ್ ಆಗಲ್ಲ. ಮೂತ್ರ ಕೂಡ ನಾವು ಗಿಡಗಳಿಗೆ ಹಾಕ್ತಿವಿ. ಇದು ಒಂದು ಕಾಯಿ ಸ್ನೇಹಿತರೆ, ಇದು ಹುಳಿ ಇರುತ್ತೆ, ಲಿಂಬೆಹಣ್ಣು ತರ. ಲಿಂಬೆಹಣ್ಣು ನಾವು ಹೇಗೆ ಯೂಸ್ ಮಾಡ್ತೀವೋ ಹಾಗೆ ಯೂಸ್ ಮಾಡ್ತಾರೆ ಇದನ್ನ. ಅಪ್ಪೆ ಹುಳಿಗೆಲ್ಲ ತುಂಬಾ ಒಳ್ಳೆ ಟೇಸ್ಟಿ ಕೊಡುವಂತಹ ಒಂದು ಫಲ ಇದು ನೋಡಿ ಹೇಗಿದೆ. ಇದ್ರ ಹೆಸರೆಂತ ಆತು?
ಹುಳಿ ಕಂಚಿ,
ಹುಳಿ ಕಂಚಿ ಅಂತ ಹೇಳ್ತಾರಂತ ಸ್ನೇಹಿತರೆ. ನೋಡಿ ಕಾಣಿಸ್ತಾ ಇದೆಯಾ? ಕಿತ್ಲೆ ಹಣ್ಣು ತರ ಇದೆ ನೋಡಿ, ಆರೆಂಜ್ ಕಲರ್ ಇರುತ್ತೆ ಒಳಗಡೆ. ಅದನ್ನ ಲಿಂಬೆ ಹಣ್ಣು ಉಪಯೋಗಿಸ್ತೀವಲ್ಲ, ಅದೇ ತರ ಇವರು ಹುಳಿಗೋಸ್ಕರ ಇದನ್ನ ಉಪಯೋಗಿಸ್ಕೊಂತಾರೆ.
ನಂತರ ಬಿಲ್ಲು
ಬೆಳೆಸ್ಕೊಂಡು ನೋಡಿ ಇಲ್ಲೂ ಬಿಲ್ವಪತ್ರೆ ಗಿಡನೂ ಮಾಡ್ಕೊಂಡಿದ್ದಾರೆ ಇವರು. ನೀವು ನಂಬಲ್ಲ ಸ್ನೇಹಿತರೆ, ಇದು ನಾವು ದೇವ್ರ ಪೂಜೆಗೆ ಉಪಯೋಗಿಸ್ಕೊಂತೀವಲ್ಲ ಹಳ್ಳಿ ಕಡೆ, ಇದನ್ನ ಏನ್ ಮಾಡ್ತಾರೆ ಅಂತಂದ್ರೆ ಇದನ್ನು ಕೂಡ ನಾವು ಪದಾರ್ಥಗಳನ್ನ ಮಾಡ್ತೀವಿ. ತಂಬ್ಳಿ ಆಗಿರ್ಬೋದು, ಚಟ್ನಿ ಆಗಿರ್ಬೋದು. ತಂಬ್ಳಿ ಅಂತಂದ್ರೆ ಹಳ್ಳಿ ಕಡೆ ಇದ್ದವ್ರಿಗೆ ಗೊತ್ತಿರುತ್ತೆ ತಂಬ್ಳಿ ಅಂದ್ರೆ ಏನು ಅಂತ. ಹ್ಮ್ ಮತ್ ಚಟ್ನಿ ಆಗಿರ್ಬೋದು, ಎಲ್ಲ ಇದ್ರಿಂದನೂ ಕೂಡ ಮಾಡ್ತಾರೆ, ತುಂಬಾ ಟೇಸ್ಟಿ ಆಗಿರುತ್ತೆ ನೋಡಿ ಸ್ನೇಹಿತರೆ. ಬಿಲ್ವಪತ್ರೆ ಗಿಡ ಹುಡ್ಸೋದು ತುಂಬಾ ಕಷ್ಟ, ಆದ್ರೂ ಇವ್ರು ಚೆನ್ನಾಗಿ ಬೆಳ್ಕೊಂಡಿದ್ದಾರೆ ನೋಡಿ.
ಎಲ್ಲ ಹೋಗಿದೆ.
ಹ್ಮ್ ತುಂಬಾ ಮೇಲೆ ಹೋಗಿದೆ ಸ್ನೇಹಿತರೆ. ಇಲ್ಲೊಂದು ಕಸಿ ಕಸಿದೆ ಅಲ್ದ ಇದು, ಕಸಿದು ಮಾವಿನ ಗಿಡ ಒಂದ್ ಮಾಡ್ಕೊಂಡಿದ್ದಾರೆ.
ಕಸಿ ಕಸಿ
ಅನಾನಸ್ ಕೂಡ ಹಾಕೊಂಡಿದ್ದಾರೆ.
ಬೇವು ಈ ಕಡೆ ತಿರುಗಿ ಕಹಿ ಬೇವು.
ಆ, ಇಲ್ಲಿ ಕಹಿ ಬೇವು ಇದೆ ನೋಡಿ ಸ್ನೇಹಿತರೆ, ಕಹಿ ಬೇವು ಕೂಡ ಬೆಳೆಸ್ಕೊಂಡಿದ್ದಾರೆ ಇವರು. ಕಹಿ ಬೇವು ಅಂದ್ರೆ ಗೊತ್ತಾಯ್ತಲ್ಲ ನೋಡಿ. ಹಾ, ಎಣ್ಣೆ ಗಿಣ್ಣೆ ಮಾಡೋದು ಮಸ್ತ್ ಆಗ್ತದೆ.
ಔಷಧಕ್ಕೆ ಕಹಿ ಬೇವನ್ನು ಕೂಡ ಬೆಳೆಸ್ಕೊಂಡಿದ್ದಾರೆ. ಮತ್ತೆ ತುಂಬಾ ತೋರ್ಸಕ್ ಹೋದ್ರೆ ತುಂಬಾ ಇದೆ ಸ್ನೇಹಿತರೆ, ಔಷಧಿ ಗಿಡಗಳೆಲ್ಲ ತುಂಬಾ ಬೆಳೆಸ್ಕೊಂಡಿದ್ದಾರೆ ಇವರು. ಏನು ಅಂತ ನಾನು ಆಮೇಲೆ ತೋರಿಸ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ನೋಡಿ, ಅನಾನಸ್ ಕೂಡ ಹಾಕೊಂಡಿದ್ದಾರೆ, ಬೆಳವಣಿಗೆ ಹಂತದಲ್ಲಿ ಇದೆ, ಇನ್ನು ಬೆಳವಣಿಗೆ ಆಗಿಲ್ಲ.
ನಾವು ಬಂದಿರೋದು ಅಲ್ಲಿ ತೋಟದಲ್ಲಿ ಇತ್ತು.
ಹಾ ಹಾ ಇದು ಅವ್ರ ಕೊಟ್ಟಿಗೆ ಮನೆ. ನಾವು ಮನೆ ಹಿಂದ್ಗಡೆ ಬಂದ್ವಿ, ಇವಾಗ ಮನೆ ಮುಂದ್ಗಡೆ ಹೋಗೋಣ. ನೋಡಿ, ಹೂವಿನ ಗಿಡ ಎಲ್ಲ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದ್ದಾರೆ, ಕಾಣಿಸ್ತಾ ಇದೆಯಾ ನೋಡಿ. ಹಾ, ವಿಡಿಯೋ ಮಾಡಿದ್ರೆ ಒಂದು ದಿನದಲ್ಲಿ ವಿಡಿಯೋ ಫಿನಿಶ್ ಮಾಡೋಕ್ಕಾಗಲ್ಲ, ಅಷ್ಟೊಂದಿದೆ. ಇಲ್ಲೊಂದು ಹೂ ಬೆಳೆಸಿದ್ದಾರೆ ನೋಡಿ, ಹೂವಿನ ಗಿಡ ಮಾಡ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ ಅಲ್ಲ. ಬೆಂಗಳೂರಿನಲ್ಲಿ ಡೆಕೋರೇಷನ್ಗೆ ಉಪಯೋಗಿಸ್ಕೊಂತಾರೆ ಆ ಹೂನ. ಇದು ತುಳಸಿ ಕಟ್ಟೆ. ಹ್ಮ್ ಇವಾಗ ಮನೆ ಬಂತು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿಗೆ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.